ಏನು ಕೆಲಸ ಆತ? ಈಗ ಕುಂಟಿದ್ದೀನಿ, ಮನ್ಯಾಗಿದ್ದೀನಿ, ಮನ್ಯಾಗ ಬಿದ್ದೀನಿ. 3 ವರ್ಷ ಆಯಿತು ಕುಂತು ಬಿದ್ದೀನಿ. ಏನೋ ಕೊಡ್ತೀರಾ ಸರ್ಕಾರ ನೀವು? ನೌಕರಿ ಬೇಕು. ಒಬ್ಬನ ಮಗನ ಇಬ್ಬರೇನೋ ಇವ್ದಾರ, ಇಬ್ಬರು ಹಾರ ಎಲ್ಲ ಬರ್ಲ ಹೋದ್ರು ಎಲ್ಲ ಬಂದೇ ಆಗ್ಯಾವ. ನೌಕರಿ ಬೇಕು ಮಾತ್ರ ಕೊಡ್ತೀರಾ ನೀವು?
ಕಲಬುರಗಿಯಿಂದ ಚಿಂಚೋಳಿಗೆ ಸಾಗುವ ರಾಜ್ಯ ಹೆದ್ದಾರಿ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ನೋಡಿ ನಿಮ್ಗೇನು ಅನಿಸ್ತು ಎಂಬುದನ್ನು ಕಮೆಂಟ್ ಮಾಡಿ. ಈಗ ನಾವು ಅದೇ ರಸ್ತೆಯನ್ನ ದಾಟಿ ಚಿಂಚೋಳಿ ತಾಲೂಕಿನ ಪೋಲಕಪಳ್ಳಿ ತಾಂಡಕ್ಕೆ ಭೇಟಿ ನೀಡುವ ಬನ್ನಿ. ಅರೆ, ಇದೇನು ಕಟ್ಟಿದ ಊರಂತೆ ಕಾಣಿಸೋದಿಲ್ವಾ? ಬಟಾ ಬಯಲು, ಬರಡಾದ ನೆಲ, ಅದರ ಮೇಲೆ ಚಪ್ಪಡಿ ಕಲ್ಲಿನಿಂದ ಕಟ್ಟಿದ ಮನೆ, ಊರಿನ ನಡುವೆ ಎಂದು ಸೇವಾಲಾಲ್ ಮಂದಿರ, ಅಂಗನವಾಡಿ, ಸರ್ಕಾರಿ ಶಾಲೆ, ಎತ್ತರವಾದ ನೀರಿನ ಟ್ಯಾಂಕ್, ರಂಗು ರಂಗಿನ ಬಣ್ಣ ಬಳಿದ ಕೆಲವು ಮನೆಗಳು. ಹೊರಗಿನ ಪ್ರಪಂಚದ ಪರಿವೇ ಇಲ್ಲದೆ ಅದೆಷ್ಟು ಸೊಗಸಾಗಿ ಜೀವನ ನಡೆಸ್ತಾ ಇದ್ದಾರೆ ನೋಡಿ. ನೋಡುವಾಗ ಸುಂದರ ಅನಿಸಬಹುದು, ಆದರೆ ಈ ಸುಂದರ ನೋಟಗಳ ಹಿಂದಿರುವ ಕರಾಳ ಬದುಕನ್ನ ತೋರಿಸ್ತೇವೆ ನೋಡಿ. ಚಿಂಚೊಳ್ಳಿಯ ಪೋಲಕಪಳ್ಳಿ ತಾಂಡಾದಲ್ಲಿ ಜನ ಇಷ್ಟೊಂದು ಆರಾಮವಾಗಿ ಸಮಯ ಕಳೆಯುತ್ತಿದ್ದಾರೆ ಎಂದು ಅನಿಸಬಹುದು. ಮಾಡೋಕೆ ಕೆಲಸ ಇಲ್ವಾ ಎಂದು ನೀವು ಕೇಳಬಹುದು. ಇದ್ರೆ ಇವ್ರ್ಯಾಕೆ ಇಲ್ಲೇ ಇರ್ತಿದ್ರು ಅಲ್ವಾ? ಏನಿವರ ಸಮಸ್ಯೆ, ಏನಿವರ ಬೇಡಿಕೆ? ಬನ್ನಿ ಕೇಳೋಣ.
ಏನು ಮಾಡೋದು, ಇಲ್ಲಿ ಕೆಲಸನೇ ಸಿಗಲ್ರಿ. ಕೆಲಸ ಸಲಾಗೆ ಹೋಗ್ತಾರೆ ಮಂದಿ. ಊರು ಬಿಟ್ಟು ಊರು ಊರಿಗೆ ಹೋದರೆ ಕೆಲಸ ಸಿಗ್ತದೆ. ಮತ್ತು ಇಲ್ಲಿ ಏನು ಯಾವ ಗೌರ್ಮೆಂಟ್ ಏನು ಹೆಲ್ಪೇ ಇಲ್ಲ ರೀ. ಗಣಿ ಕೆಲಸ ಮಾಡಬೇಕು, ಇಲ್ಲಾಂದ್ರೆ ಆ ಕಡೆ ದೂರ ಹೋದರೆ ಹೈದ್ರಾಬಾದ್ ಬೊಂಬಾಯಿ ಹೋದರೆ ಅಲ್ಲಿ ಕೆಲಸ ಮಾಡಬೇಕು ರೀ. ಸಿಮೆಂಟ್ ಕಲಿಸ್ಬೇಕು ಮತ್ತು ಸಿಮೆಂಟಿನ ಗುಣಿ ಹುರಿಬೇಕು.
ಕೂಲಿ ಮಾಡೋರು ಮತ್ತು ಗಣಿ ಕೆಲಸ ಮಾಡೋರು ಮಿರ್ಯಾಣಕ್ಕೆ ಹೋಗ್ತಾರೆ. ಹೆಚ್ಚು ಮಂದಿ 100ದಾಗ 75 ಮಂದಿ ಕೂಲಿ ಕೆಲಸ ಮಾಡೋರು ಇದ್ದಾರೆ ಸರ್. ಮತ್ತು ಗೌರ್ಮೆಂಟ್ ಜಾಬ ಇಲ್ಲಿ ಯಾರ ಬಳಿ ಯಾರು ಇಲ್ಲ ರೀ ಹುಡುಗರು. ಕೂಲಿ ಕೆಲಸ ಮಾಡೋರು ಹೆಚ್ಚು.
ಸರ್ಕಾರಲಿಂದ ಏನು ಸಹಾಯ ಇಲ್ಲ ರೀ. ಸರ್ಕಾರ ಏನು ಕೊಡೋದು ಹೊಂಟದ ರೀ, ಮ್ಯಾಲಿನ ಬಜೆಟೇ ಇಲ್ಲ ಅಂತ ಕಾಸಿ ಅಂತಾರೆ ರೀ.
ಇವರೆಲ್ಲ ಕನಿಷ್ಠ 5 ಎಕರೆ ಒಳಗಿನ ಕೃಷಿ ಭೂಮಿ ಹೊಂದಿದ ಬಡ ಜನ. ಹೆಚ್ಚಾಗಿ ತೊಗರಿ ಬೆಳೀತಾರೆ. ಒಂದೆಡೆ ನೀರಿನ ಅಭಾವ, ಇನ್ನೊಂದೆಡೆ ಕಷ್ಟಪಟ್ಟು ಬೆಳೆದ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಇಂತಹ ಸಮಯದಲ್ಲಿ ಇವರು ಈಗಲೂ ಕೇಂದ್ರದಲ್ಲಿದ್ದ ಮನಮೋಹನ್ ಸಿಂಗ್ ಸರ್ಕಾರವನ್ನ ನೆನಪಿಸ್ತಾರೆ.
ಈ ತೊಗರಿ ನೋಡು, ತೊಗರಿನ ಹೊಲ್ದ ಹೋಗಿ ಈಗೆಲ್ಲ ಕಿತ್ಕೊಂಡು ಬಂದೀನಿ, ಏನಿಲ್ಲ ಇದಾಗ ಹೂವು ಇಲ್ಲ, ಕಾಯಿ ಇಲ್ಲ, ಏನಿಲ್ಲ. ಬದುಕ್ಬೇಕಂದ್ರೆ ಏನು ಹೆಂಗೆ ಬದುಕಬೇಕು ಇದು? ಉದ್ದೋಯ್ತು, ಹೆಸರು ಹೋಯ್ತು. ಯಾವುದೇ ರೈತರಿಗೆ ಇದು ಬೆಳೆ ಈಗ ನಾವು ದುಡ್ದು ಏನಪ್ಪ ಅಂದ್ರೆ ಈ ಭಾಳ ಕಷ್ಟ ಮಾಡ್ತೇವೆ. ಅವು ಬಂಗಾರ ಏನಪ್ಪ ಅಂದ್ರೆ ಲಕ್ಷ 1.5 ಲಕ್ಷ ಅಂತಾರೆ ಅವರು. ನಮ್ಮ ಹೊಲ ಮಾಡಿ ನಾವು ಬೆಳೆ ಏನಪ್ಪ ಅಂದ್ರೆ ತಾಂಡ್ರಿಗೆ ಬೀದರಾಗಲಿ ಯಾವುದೇ ಎಲ್ಲೇನ ಹೋಗಿ ನಾವು ಮಾರಿಬೇಕಂತ ಹೇಳಿ ಅಂದ್ರೆ ಅದು ಪೂರಾ ಒಳಗೆ ತರ್ತಾರೆ ಅವ್ರು. ಒಂದು ಅವ್ರದ್ದು DAP ಚೀಲ ತೊಗೋಬೇಕಂದ್ರೆ 1500 1600 ಅಂತಾರೆ. ಮತ್ತು ನಮ್ಮದು ಕಷ್ಟ ಮಾಡಿರ್ತೇವೆ, ಅದನ್ನು ಕೊಡಬೇಕಲ್ಲ ನಮಗೂ.
ಹಾಂ, ರೇಟ್ ಇಲ್ಲ. ಈಗ ಪೈಲೆ ಇದು ಮನಮೋಹನ್ ಸಿಂಗ್ ಇದ್ದವಾಗ ಅದು 10,000 ಹೋಗಿತ್ತು ತೊಗರಿ. ಈಗೇನು 5,000, 4,000, ಅದರಲ್ಲಿ ಬದಕ್ಬೇನದು? ಕುಂಟ್ಲಿಗೆ ಕೊಡಬೇಕು, ಒಂದು 10,000 ಮ್ಯಾಗ ಕೊಡಬೇಕು. ಹಾಂ, ಏನೋ ಉಳಿತಾಯ ಆಗುತ್ತೆ. ಒಬ್ಬ ಮನುಷ್ಯರು ನಮ್ಮ ಹತ್ರ ಹೋಗಿ ಕೂಲಿ ಕೇಳಬೇಕಾದ್ರೆ ಒಂದು 500 ಮ್ಯಾಗ ಕೇಳ್ತಾರೆ.
ಸರಕಾರದ ಯಾವುದೇ ಯೋಜನೆಗಳು ಇವರ ತಾಂಡಕ್ಕೆ ತಲುಪುತ್ತಿಲ್ಲ ಎಂಬುದು ಇವರ ಆರೋಪ. ಗ್ರಾಮ ಪಂಚಾಯತ್ನಲ್ಲಿ ಬೇಡಿಕೆ ಇಟ್ಟರೆ ಮೇಲಿನಿಂದ ಬಜೆಟ್ ಬಂದಿಲ್ಲ ಎಂದು ಸಬೂಬು ನೀಡಿ ಇವರನ್ನ ಹಿಂದಕ್ಕೆ ಕಳಿಸ್ತಾರೆ. ಕೃಷಿಯೂ ಕೈಗೆ ಸಿಗ್ತಿಲ್ಲ. ಗುಳೆ ಪದ್ಧತಿ ಇವರಿಗೂ ತಪ್ಪಿದ್ದಲ್ಲ. ಊರಿನಿಂದ ಪಕ್ಕದ ರಾಜ್ಯಗಳಿಗೆ ಹಾಗೂ ದೂರದ ಬೆಂಗಳೂರಿಗೆ ಕುಟುಂಬ ಸಮೇತರಾಗಿ ಗುಳೆ ಹೋಗುವ ಪದ್ಧತಿ ಈ ಊರಲ್ಲೂ ಇದೆ. ಈ ಊರಿನ ಜನರಿಗೆ ಹೆಚ್ಚಾಗಿ ಕನ್ನಡ ಬರೋದಿಲ್ಲ. ಹಾಗಾಗಿ ತಮ್ಮ ಸಮಸ್ಯೆಯನ್ನ ಹೇಗೆ ನಮ್ಮ ಜೊತೆ ಹೇಳ್ಕೊಳ್ಳೋದು ಎಂಬ ಗೊಂದಲದಲ್ಲಿದ್ರು. ಕರ್ನಾಟಕದಲ್ಲಿದ್ದು ಕನ್ನಡ ಬರಲ್ವಾ ಎಂದು ನಾವು ಕೇಳ್ಬೋದು. ಆದರೆ ನಮಗೆ ಸಿಗ್ತಾ ಇರುವಂತಹ ಮೂಲಭೂತ ಸೌಕರ್ಯ ಇವರಿಗೆ ಸಿಗ್ತಿದ್ಯಾ ಎಂದು ಕೇಳೋಕೆ ಯಾರೂ ಇಲ್ಲ. ಇದು ಈ ಊರಿನ ದುರಂತ ಕತೆ.
ನಮ್ಮ ಊರಿಗೆ, ನಮ್ಮ ತಾಂಡಗಳಿಗೆ ಭಾಳ ಸೌಲಭ್ಯ ಕಡಿಮೆ ಅದ ರೀ ಗೌರ್ಮೆಂಟ್ಲಿಂದ. ನಮ್ಮ ಭಾಳ ಸಮಸ್ಯೆ ಅದ ರೀ, ನೀರಿಂದು ಮತ್ತು ರೋಡಿಂದು. ನಮಗೆ ಹಾದಿಗಳಿಗೆ ಮನೆಗೆ ಹೋಗ್ಬೇಕಾದ್ರೆ CC road ಇಲ್ಲ ರೀ. ಗೌರ್ಮೆಂಟ್ನಿಂದ ನಮಗೇನು ಸೌಲಭ್ಯ ಇಲ್ಲ. ಮತ್ತು ಒಂದು ಕರೆಂಟಿಂದು TC ಬೇಕಾಗಿದೆ ರೀ ನಮಗೆ, ಅದು ಭೀ ಇಲ್ಲ ರೀ. ನಮ್ಮ ಹುಡುಗರಿಗೆ ತಾಂಡಗಳಿಗೆ ಬಸ್ ಇಲ್ಲ ರೀ ನಮಗೆ, ಅದು ಸೌಲಭ್ಯ ಇಲ್ಲ. ನಮ್ಮ ಕೂಲಿ ಕೆಲಸ ಮಾಡೋರು ನಾವು ಹ್ಯಾಂಗೆ ಬದುಕಬೇಕು? ನಮಗೆ ಭಾಳ ಪ್ರಾಬ್ಲಮ್ ಅದ ರೀ ನಮ್ಮ ತಾಂಡದಲ್ಲಿ. ಹಾಂ ರೀ, ಮೆಂಬರ್ಗಳು ಹಾರ ನಾ ಈಗ ಮ್ಯಾಲೆ ನಮ್ಮ ಪಂಚಾಯ್ತಿಗೆ ಏನಾರು ಬಂದರೆ ನಿಮಗೆ ಕೊಡ್ಬೋದು ರೀ ಅಂತಾರೆ ಅವ್ರು. ನಾವು ಕೇಳಕ್ಕೆ ಹೋದ್ರೆ ಪಂಚಾಯ್ತ್ದಾಗ ಏನು ಬಜೆಟ್ ಬಂದರೆ ನಾವು ಕೊಡ್ತೇವೆ ರೀ, ಬಜೆಟ್ ಇಲ್ದ್ರೆ ನಾವು ಎಲ್ಲಿ ನಾವು ಕೈಲಿಂದ ಕೊಡ್ತೇವೆ ಅಂತ ಅಂತಾರೆ ಅವರು ನಮಗೆ.
ಅರೆ, ಇವರ ಜೊತೆ ಮಾತನಾಡುತ್ತಲೇ ಮಧ್ಯಾಹ್ನ ಕಳೆದು ಹೋಗಿದ್ದೇ ಗೊತ್ತಾಗಿಲ್ಲ. ರವಿ ಜಾರುವ ಮುನ್ನ ಇಲ್ಲೇ ಸಮೀಪವಿರುವ ಚಿಂಚೊಳ್ಳಿ ವನ್ಯಜೀವಿಧಾಮ ದಾಟಿ ಸೇವನಾಯಕ್ ತಾಂಡಾಕ್ಕೆ ಭೇಟಿ ನೀಡೋದಿದೆ. ಅಲ್ಲಿ ಯಾರಾದರೂ ಮಾತಾಡೋಕೆ ಸಿಕ್ಕರೆ ಪುಣ್ಯ. ಯಾಕೆ ಅಂತೀರಾ? ನೋಡಿ ಮುಂದಿನ ಸಂಚಿಕೆಯಲ್ಲಿ. ಕಲ್ಯಾಣ ಕರ್ನಾಟಕದ ಮೂಲೆ ಮೂಲೆಯ ಜನರ ಧ್ವನಿಯಾಗುತ್ತಿದೆ Vartha Bharati. ನೀವಿನ್ನೂ Vartha Bharati YouTube channel subscribe ಮಾಡಿಲ್ಲ ಎಂದಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಪಕ್ಕದ ಬೆಲ್ ಐಕನ್ ಒತ್ತಿ ಈ ನಿಮ್ಮ ಮಾಧ್ಯಮವನ್ನ ಬೆಂಬಲಿಸಿ ಪ್ರೋತ್ಸಾಹಿಸಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನೀವು ಹೀಗೆ ಮಾಡಿದಾಗ ನಿಮ್ಮ ಸಮಸ್ಯೆಗಳ ಈ ವಿಡಿಯೋ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲಿದೆ. ಧನ್ಯವಾದಗಳು.